ನಮಸ್ಕಾರ ಗೆಳೆಯರೆ, Paatashala ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ Bangalore city cooperative bank Bangalore city cooperative ಬ್ಯಾಂಕಲ್ಲಿ ಕಾಲಾಗಿರ್ತಕ್ಕಂಥ junior assistant junior assistant syllabus ಸಂಬಂಧಪಟ್ಟಂಗೆ ನೋಡ್ತಾ ಹೋಗೋಣ. constitution, ಪರ್ಟಿಕ್ಯುಲರ್ಲಿ constitution ಮಿಕ್ಕಿದೆಲ್ಲ ವಿಡಿಯೋಸ್ ಆಗಿದ್ದಾವೆ. constitution ಇಪ್ಪತ್ತೈದಕ್ಕೆ ಇಪ್ಪತ್ತೈದು ತೊಗೋಬೋದಾ? ಹಂಡ್ರೆಡ್ ಪರ್ಸೆಂಟ್ ತೊಗೋಬೋದು, ಹಂಡ್ರೆಡ್ ಪರ್ಸೆಂಟ್ ತೊಗೋಬೋದು. ಯಾವುದೇ ಒಂದೇ ಒಂದು ಡಾಟ್ ಅನುಮಾನ ಬೇಡ. ಇಪ್ಪತ್ತೈದಕ್ಕೆ ಇಪ್ಪತ್ತೈದು is because this a constant subject, constant subject. Amendments ಬಿಟ್ಟರೆ ಇನ್ನೇನು ಬದಲಾವಣೆ ಆಗೋದಿಲ್ಲ ಇಲ್ಲಿ. ಅರ್ಥ ಆಗ್ತಾ ಇದೆಯಲ್ಲ? ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಪಕ್ಕ ಐಡಿಯಾ ಇತ್ತು ಅಂದರೆ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಹಾಕಿ ಬರ್ಬೋದು. ಯಾವುದೇ ಕಾರಣಕ್ಕೂ constitution ಸೆಕ್ಷನ್ನ ಯಾರು ಮಿಸ್ ಮಾಡ್ಕೋಬಾರ್ದು. ಹೇಳ್ತೀನಿ ಯಾವ ಥರ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಸ್ಕೋರ್ ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಒಂದು ಹತ್ತು ನಿಮಿಷ ಇರುತ್ತೆ, ಕಂಪ್ಲೀಟಾಗಿ ವಾಚ್ ಮಾಡಿ, ತುಂಬ ಯೂಸ್ಫುಲ್ ಆಗುತ್ತೆ ನಿಮಗೆ ಅಂತ ಹೇಳ್ತಾ, ಯಾರಿಗಾದ್ರೂ ಮೆಟೀರಿಯಲ್ ಅವಶ್ಯಕತೆ ಇದ್ದರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಜಸ್ಟ್ ವಾಟ್ಸಪ್ ಮಾಡಿದ್ರೆ ಸಾಕು. ಈಗಾಗಲೇ ನೂರಾರು ಜನ ತೊಗೊಂಡು ಓದ್ತಾ ಇದ್ದಾರೆ, ನೂರಾರು ಜನ. ಯಾರಿಗೆ ಬೇಕೋ ಅದು ಅವಶ್ಯಕತೆ ಇರ್ತಕ್ಕಂಥ ಒಂದು ವಾಟ್ಸಪ್ ಮಾಡಿ, ಮನೆಗೆ ಕಳಿಸ್ಕೊಡೋ ವ್ಯವಸ್ಥೆ ಮಾಡಿದ್ದೀವಿ, ತಗೊಂಡು ಓದ್ಕೊಳ್ಳಿ. Next cooperative banking material available ಇದೆ. Cooperative and banking material available ಇದೆ. Question bank previous years plus ನಿಮಗೆ ಯಾವುದಿದು ಮಾಡೆಲ್ ಮಾಡೆಲ್ ಕ್ವಶನ್ಸು ಒಂದು ಮೂರು ಸಾವಿರ ಒಂದು ಮೂರು ಸಾವಿರ ಕ್ವಶನ್ಸು ಮೂರು ಸಾವಿರ ಕ್ವಶನ್ಸು ಅವೈಲಬಲ್ ಇದೆ, ತೊಗೊಂಡು ಓದ್ಕೊಳ್ಳಿ. Cooperative theory, banking theory, question bank ಇವು ಮೂರು ಅವೈಲಬಲ್ ಇದೆ. ಜಿ ಕೆ ಮತ್ತು constitution, ಇದರಲ್ಲಿ G K portion Monday dispatch ಆಗ್ತಾ ಇದೆ ಎಲ್ಲರಿಗೂ. ಮಂಡೇ ಜಿ ಕೆದು ಎಲ್ಲ ಎಂಡಿಂಗ್ ಬಂದಿದೆ, ಮಂಡೇ ಮಾರ್ನಿಂಗು ಡಿಸ್ಪ್ಯಾಚ್ ಆಗುತ್ತೆ. ಎಷ್ಟು ಜನ ಎಲ್ಲರಿಗೂ ಸೇರಿ ಹೇಳ್ತಾ ಇದ್ದೀನಿ, ತುಂಬ ಜನ ಈಗ ಆಲ್ರೆಡಿ ಪೇ ಮಾಡಿ ವೆಯ್ಟ್ ಮಾಡ್ತಾ ಇದ್ದೀರಾ, ತುಂಬ ಜನ ಪೇ ಮಾಡಿ ವೆಯ್ಟ್ ಮಾಡ್ತಾ ಇದ್ದೀರಾ. ಅವ್ರಿಗೆ ಮಂಡೇ ಡಿಸ್ಪ್ಯಾಚ್ ಆಗುತ್ತಮ್ಮ. ಒಂದೇ ಬ್ಯಾಚಲ್ಲಿ ಎಲ್ಲರಿಗೂ ಡಿಸ್ಪ್ಯಾಚ್ ಆಗುತ್ತೆ, ಅಷ್ಟು ಜನಕ್ಕೆ ಮಂಡೇ ಡಿಸ್ಪ್ಯಾಚ್ ಆಗುತ್ತೆ. ಜೂನಿಯರ್ ಅಸಿಸ್ಟೆಂಟ್ನವರು ಕಾಯ್ತಾ ಇದ್ದೀರಾ, ಪ್ಲಸ್ ಅಟೆಂಡರ್ಸ್ಗೆ ಹಾಕಿದ್ದೀರಲ್ಲ ಅವರು ಕಾಯ್ತಾ ಇದ್ದೀರಾ. ಜೂನಿಯರ್ ಅಸಿಸ್ಟೆಂಟ್ಗೆ ಇಪ್ಪತ್ತೈದು ಮಾರ್ಕ್ಸ್ಗೆ, ಅಟೆಂಡರ್ಗೆ ಐವತ್ತು ಮಾರ್ಕ್ಸ್ಗೆ G K portion complete complete packed material ನಿಮ್ಮ ಮಂಡೇ, ಈಗ ಮಂಡೇ ಬರ್ತಾ ಇದೆಯಲ್ಲ, ಇನ್ನು ಎರಡು ದಿನ ಗ್ಯಾಪಲ್ಲಿ ಮಂಡೇ ಬೆಳಗ್ಗೆ ಎಲ್ಲರಿಗೂ ಡಿಸ್ಪ್ಯಾಚ್ ಆಗ್ತಾ ಇದೆ. ಈ ಮುಖಾಂತರ ಎಲ್ಲ ಎಲ್ಲರಿಗೂ ಮೆಸೇಜ್ ಮಾಡ್ಲಿಕ್ಕೆ ಆಗ್ತಿಲ್ಲ, ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಡಿಸ್ಪ್ಯಾಚ್ ಆಗುತ್ತೆ, ಓದ್ಕೊಳ್ಳಿ. Constitution very shortly very shortly ಅಂತ ಹೇಳ್ತಾ ಇದ್ದೀನಿ, ಡಿಸ್ಪ್ಯಾಚ್ ಆಗುತ್ತೆ. ಇನ್ನು Kannada material, Kannada Kannada material book ಬುಕ್ಕಾಗಿ ಬರುತ್ತೆ. ಬುಕ್ ಬುಕ್ ಅಂದರೆ ಅರ್ಥ ಆಗುತ್ತಲ್ಲ, ನಿಮ್ಮ ಸರ್ ಇದ್ದಾರೆ, we are S sir ಅಂತ ಇದ್ದಾರೆ, ವೆಂಕಟರಮಣ ಸ್ವಾಮಿ ಸರ್ ಅಂತ, ಅವರ ಅವ್ರ ಎಡಿಷ ಅವ್ರ ಪಬ್ಲಿಕೇಶನ್ಸಲ್ಲಿ ಅವರು ಪರ್ಚೇಸ್ ಮಾಡಿದ್ದಾರೆ ಮೆಟೀರಿಯಲ್ನ. ಸೊ ಅದು ಬುಕ್ದು ಪ್ರಿಂಟಿಂಗ್ ಹೋಗಿದೆ, ಶಾರ್ಟ್ಲಿ ಅವೈಲಬಲ್ ಇರುತ್ತೆ. ಬುಕ್ ಪ್ರಿಂಟಿಂಗಲ್ಲಿ ಹೋಗಿದೆ, ಹೋಗಿರೋ ಕಾರಣದಿಂದಾಗಿ ಮಾರ್ಕೆಟಲ್ಲಿ ಅವೈಲಬಲ್ ಇರುತ್ತೆ. ಸೊ ಇದಿಷ್ಟು ಹೇಳ್ಬೇಕಾಗಿತ್ತು, ಹೇಳಿದ್ದೀನಿ. ನೆಕ್ಸ್ಟ್ ನೋಡ್ತಾ ಹೋಗೋಣ. ಮೆಟೀರಿಯಲ್ ಅವಶ್ಯಕತೆ ಇದ್ದರೆ ತೊಗೊಂಡು ಓದಿ. ಮೆಟೀರಿಯಲ್ ಯಾವ ಥರ ಇದೆ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಟೈಪ್ಡ್ ಪ್ಲಸ್ ಹ್ಯಾಂಡ್ ರಿಟನ್ ಎರಡು ಮಿಕ್ಸ್ಡ್ ಕಾಂಬಿನೇಷನ್ ಇದೆ. ಯಾಕೆ ಅಂದರೆ ಸಹಕಾರ ಸಂಘಗಳ ಅಧಿನಿಯಮ ತುಂಬ ಕಾಂಪ್ಲಿಕೇಟೆಡ್ ಇತ್ತು. ಸೊ ಹುಡುಗರಿಗೆ ಸಿಂಪಲ್ ಆಗಿ ಸಿಂಪಲ್ ಲ್ಯಾಂಗ್ವೇಜಲ್ಲಿ ಬರಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ರೀತಿ ಹ್ಯಾಂಡ್ ರಿಟನ್ನಲ್ಲೇ ಬರೆದೆ, ಇಮಿಡಿಯೇಟ್ಲಿ ಬರೆದೆ, ಟೈಪ್ ಆಗಿ ಕಾಪಿನ ಎತ್ತಿಟ್ಟು ಮತ್ತೆ ಬರೆದೆ. ಮತ್ತೆ ಸಿಂಪ್ಲೆ ಸಿಂಪಲ್ ಫಾರ್ಮಲ್ಲಿ ಪಕ್ಕ ಪ್ಯಾಕ್ಡ್ ಮೆಟೀರಿಯಲ್ ಇದೆ, ಪಕ್ಕ ಪ್ಯಾಕ್ಡ್ ಇದೆ, ಯಾವ್ಯಾವ ಪ್ರಕರಣ ಬೇಕು ಅಷ್ಟು ಇದೆ. ಇನ್ನು ಮಿಕ್ಕಿದೆಲ್ಲ ಟೈಪ್ಡ್ ಕಾಪಿನಲ್ಲಿದೆ. ಕ್ವಶನ್ ಬ್ಯಾಂಕ್ ಇದು.
ಇದು ಥಿಯರಿ ಥಿಯರಿ ಪೋರ್ಷನ್ ಕಂಪ್ಲೀಟ್ ಆಗಿದೆ, ಫುಲ್ ಡೆಪ್ತ್ ಥಿಯರಿ ಇದೆ. ಈಗ constitution ಬರೋಣ. I think ಎಲ್ಲ ಅರ್ಥ ಆಯಿತು ಅನ್ಕೊಂತೀನಿ. constitution constitution ಯಾವ ಥರ ಓದಬೇಕಪ್ಪ ಅಂದರೆ, ಯಾರಿಗಾರು ಐಡಿಯಾ ಇದ್ದರೆ ಓದ್ಕೊಳ್ಳಿ, ಗೊತ್ತಾಗಲಿಲ್ಲ ನಿಮ್ಗೆ ಗೊತ್ತಾಗ್ತಾ ಇಲ್ಲ ಅಂದರೆ ಮೆಟೀರಿಯಲ್ ಅವೈಲೇಬಲ್ ಇರುತ್ತೆ, ನೀಟಾಗಿ ತೊಗೊಂಡು ಓದ್ಕೊಳ್ಳಿ. ನಾ ಮತ್ತು ನಾವು ಕೊಡ್ತಾ ಇರ್ತಕ್ಕಂಥದ್ದು ನೋಟ್ಸು, ಕ್ಲಿಯರ್ ಕಟ್ ನೋಟ್ಸು. ಅರ್ಥ ಆಗ್ತಿದೆಯಾ? Is not a text book, ಇದು ಟೆಕ್ಸ್ಟ್ ಬುಕ್ ಅಲ್ಲ, ನೋಟ್ಸು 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 ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಇದನ್ನು ನೋಟ್ಸು, ಇದರಲ್ಲಿ ಎಕ್ಸಾಮಿನೇಷನ್ಗೆ ಏನು ಬೇಕು ಅದಷ್ಟೇ ಇರುತ್ತೆ. ಟ್ವೆಂಟಿ ಇಯರ್ಸ್ ಎಕ್ಸ್ಪೀರಿಯನ್ಸು, ಸುಮಾರು ಜಾಬ್ಸು ಕ್ಲಿಯರ್ ಆಗಿ ಅರ್ಥ ಆಗ್ತಾ ಇದೆಯಲ್ಲ, ಸುಮಾರು ಜಾಬ್ಸು, ಸುಮಾರು ಲೆಕ್ಕವಿಲ್ಲದಷ್ಟು ಜಾಬ್ಸು ಕ್ಲಿಯರ್ ಆಗಿ ತದನಂತರದಲ್ಲಿ ಫುಲ್ಲು ಸಬ್ಜೆಕ್ಟ್ ಗ್ರಿಪ್ ಬಂದ ನಂತರ ನಾವು ಮಾಡಿರ್ತಕ್ಕಂಥ ಪ್ರಿಪ್ರೇಷನ್ ಮಾಡಿರ್ತಕ್ಕ ಪ್ರಿಪೇರ್ ಮಾಡಿರ್ತಕ್ಕಂಥ ಮೆಟೀರಿಯಲ್ಸ್ ಇವೆಲ್ಲ ಅದ್ಭುತವಾಗಿದ್ದಾವೆ, ಅದ್ಭುತವಾಗಿದ್ದಾವೆ ಮೆಟೀರಿಯಲ್ಸು. ಇವು ಏನು ಕೊಟ್ಟಿರ್ತೀವಿ ಅದರಿಂದನೇ ಬರುತ್ತಮ್ಮ, ಏನು ಮೆಟೀರಿಯಲ್ ಪ್ರೊವೈಡ್ ಮಾಡಿರ್ತೀವಿ ಅದರಿಂದನೇ ಬರುತ್ತೆ. ಎಲ್ಲ ಒಂದೊಂದನ್ನು ಹತ್ತು ಸತಿ ಚೆಕ್ ಮಾಡಿರ್ತೀವಿ, ಅರ್ಥ ಆಗ್ತಾ ಇದೆಯಲ್ಲ. ಕಾ ಈ ಸಬ್ಜೆಕ್ಟಲ್ಲಿ ಹಿಂಗೆ ಬರುತ್ತೆ ಅಂದರೆ ಅದೇ ಥರ ಬಂದಿರುತ್ತೆ, because of experience, twenty years experience ಇದೆ ಇದೇ ಫೀಲ್ಡಲ್ಲಿ, ಕಾಂಪಿಟೇಟಿವ್ ಫೀಲ್ಡಲ್ಲಿ. ಅರ್ಥ ಆಗ್ತಿದೆಯಲ್ಲ? ಏನು ಕೊಡ್ತೀವಿ ಅದು ಓದ್ಕೊಂಡು ಹೋಗಿ, ಹತ್ತು ಸತಿ ಓದ್ಕೊಂಡು ಹೋಗಿ, ಒಳ್ಳೇದಾಗಲಿ. constitution ಇಪ್ಪತ್ತೈದಕ್ಕೆ ಇಪ್ಪತ್ತೈದು ತೆಗಿಬೋದಾ? ಹಂಡ್ರೆಡ್ ಪರ್ಸೆಂಟ್ ತೆಗಿಬೋದು. ಹೆಂಗೆ? ಎಲ್ಲೆಲ್ಲಿ ಸ್ಪ್ಲಿಟ್ ಅಪ್ ಆಗುತ್ತೆ? ಕರೆಂಟ್ ಅಫೇರ್ಸ್ ಬೇಸ್ಡ್ ಯಾವುದು ಫಸ್ಟ್ ನೋಡ್ಕೋಬೇಕಾಗಿರೋದು ಕರೆಂಟ್ ಅಫೇರ್ಸ್ ಬೇಸ್ಡ್ ಹತ್ತು ಮಾರ್ಕ್ಸ್ ಇರುತ್ತೆ. ಕರೆಂಟ್ ಅಫೇರ್ಸಲ್ಲಿ ಏನೇನು constitution ರಿಲೇಟೆಡ್ ಟಾಪಿಕ್ಸ್ ಇರುತ್ತೆ ಒಂದು ವರ್ಷದ್ದು ಎಲ್ಲ ಎತ್ಕೋಬೇಕು. ಒನ್ ಇಯರ್ constitution ಟಾಪಿಕ್ಸ್ನ ಎತ್ಕೋಬೇಕು, ಅದನ್ನು ಕಾನ್ಸ್ಟಿಟ್ಯೂಷನ್ಗೆ ರಿಲೇಟ್ ಮಾಡ್ತಾ ಹೋಗ್ಬೇಕು. ಕಾನ್ಸ್ಟಿಟ್ಯೂಷನ್ಗೆ ಪ್ರತಿಯೊಂದು ರಿಲೇಟ್ ಮಾಡಿ ಪ್ರತಿಯೊಂದು ಶಾರ್ಟ್ ನೋಟ್ಸ್ ಮಾಡಿ ಇಟ್ಕೋಬೇಕು. ಕಟ್ ನೋಟ್ಸ್ ಮಾಡಿ ಇಟ್ಕೊಂಡ್ರೆ ten marks, total twenty five ಮಾರ್ಕ್ಸಲ್ಲಿ ten marks ಇದೇ ಬೇಸಿಸ್ ಮೇಲೆ ಬಂದಿರುತ್ತೆ. ನೆಕ್ಸ್ಟ್ ಆರ್ಟಿಕಲ್ಸ್ ಬರ್ತವಲ್ಲಮ್ಮ, ಆರ್ಟಿಕಲ್ಸ್ ಮೇಲೆ ಒಂಬತ್ತು ಮಾರ್ಕ್ಸ್ ಬಂದಿರುತ್ತೆ, ಅಪ್ರಾಕ್ಸಿಮೇಟ್ ಒಂಬತ್ತು ಮಾರ್ಕ್ಸ್ ಡೆಫಿನೆಟಾಗಿ ಬಂದಿರುತ್ತೆ. ಆರ್ಟಿಕಲ್ಸು ಇಂಪಾರ್ಟೆಂಟ್ ಆರ್ಟಿಕಲ್ಸ್ ಅಷ್ಟೇ ನೋಡ್ಕೋಬೇಕು, ಇಂಪಾರ್ಟೆಂಟ್ ಎಲ್ಲ ಅಲ್ಲ, ಎಲ್ಲ ಅಲ್ಲ, ಎಲ್ಲ ಬುಕ್ ಬುಕ್ನೇ ಓದ್ತೀನಿ ಅಂದರೆ ಅದಾಗೋ ಕತೆ ಎಲ್ಲ. ಇಂಪಾರ್ಟೆಂಟ್ ಆರ್ಟಿಕಲ್ಸು ಇಂಪಾರ್ಟೆಂಟ್ ಬಂದೇ ಬರ್ತವೆ ಅಂತಕ್ಕಂಥವನ್ನ ನೋಡಿಕೊಂಡ್ರೆ ಇದು ಅಷ್ಟೇ, ಆರ್ಟಿಕಲ್ಸು ಅಷ್ಟೇ ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ ಇರುತ್ತೆ, ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ ಇರುತ್ತೆ ಆರ್ಟಿಕಲ್ಸು. ಅಮೆಂಡ್ಮೆಂಟ್ಸು ಅಮೆಂಡ್ಮೆಂಟ್ಸು ಅಷ್ಟೇ ಟೂ ಮಾರ್ಕ್ಸ್ ಅಮೆಂಡ್ಮೆಂಟ್ಸು ಡೆಫಿನೆಟ್ ಆಗಿರುತ್ತೆ. ಅಮೆಂಡ್ಮೆಂಟ್ಸ್ ಎಷ್ಟು ಅಮೆಂಡ್ಮೆಂಟ್ಸ್ ಆಗಿದೆವೋ ಅಷ್ಟು ಅಲ್ಲ, ಅದರಲ್ಲಿ ಇಂಪಾರ್ಟೆಂಟ್ ಎಲ್ಲಾನು ಅಷ್ಟೇ ಇಂಪಾರ್ಟೆಂಟ್. ಎಕ್ಸಾಮಿನೇಷನ್ ಬಂದೇ ಬರ್ತವೆ ಅನ್ನೋಂಥವನ್ನ ಮಾತ್ರ ಎತ್ಕೋಬೇಕು. ಪಾರ್ಟ್ಸು ಅಷ್ಟೇ, ಭಾಗಗಳು ಬರ್ತವಲ್ಲ ಅದು ಅಷ್ಟೇ ಇಂಪಾರ್ಟೆಂಟು ಇಂಪಾರ್ಟೆಂಟು. ಶೆಡ್ಯೂಲ್ಸ್ ಅಷ್ಟೇ ಇಂಪಾರ್ಟೆಂಟ್, ಯಾವ್ಯಾವ ಇಂಪಾರ್ಟೆಂಟು ಅದಷ್ಟು ಮಾತ್ರ ಎತ್ಕೋಬೇಕು. ಯಾರಿಗೆ ಯಾರಿಗೆ ಮೆಟೀರಿಯಲ್ ಪ್ರಿಪೇರ್ ಮಾಡ್ಕೊಳ್ಳೋಕೆ ಬರುತ್ತೆ ಪಕ್ಕಾ ಬರ್ ಈ ಇದೇ ಬೇಸಿಸ್ಸು ಇದೇ ಬೇಸಿಸ್ ಮೇಲೆ ಪ್ರಿಪೇರ್ ಮಾಡಬೇಕು. ಬೇರೆ ಇನ್ಯಾವುದೇ ರೀತಿಯಾದಂಥ ಮೆಥಡ್ಸ್ ಮಾಡ್ಕೊಡ್ದು. ಮೆಟೀರಿಯಲ್ ಪರ್ಚೇಸ್ ಮಾಡಿರ್ತಕ್ಕಂಥವ್ರು ಅಷ್ಟೇ ಇದೇ ಇದ್ರ ಮೇಲೆ ಮಾಡಬೇಕು. ಯಾಕಂದರೆ twenty five out of twenty five marks ಬರುತ್ತೆ, ಯಾವುದೇ ಕಾರಣಕ್ಕೂ ಒಂದು ಮಾರ್ಕ್ಸು ಹೋಗ್ಕೂಡ್ದು ಹೋಗ್ಕೂಡ್ದು. ಒನ್ ಸಿಕ್ಸ್ಟಿ ಪ್ಲಸ್ ಸ್ಕೋರಿಂಗ್ ಆಗಲೇಬೇಕು. ಅರ್ಥ ಆಗ್ತಿದೆಯಾ? ನಿಮ್ಗೆ ಏನಾದ್ರು ಗೊತ್ತಾಗಲಿಲ್ಲ ಅಂದರೆ ಮೆಟೀರಿಯಲ್ ಅವೈಲೇಬಲ್ ಇರುತ್ತೆ, ತೊಗೊಂಡು ಓದಾಕಿ. ಮೆಟೀರಿಯಲ್ ಅವೈಲೇಬಲ್ ಇರುತ್ತೆ. ಮತ್ತು ಮೆಟೀರಿಯಲ್ನ ಎಷ್ಟು ಸಾಧ್ಯನೋ ಅಷ್ಟು ಮಿನಿಮೈಸ್ ಮಾಡಿರ್ತೀವಿ, ಎಷ್ಟು ಸಾಧ್ಯನೋ ಅಷ್ಟು. ಏ ಅನ್ವಾಂಟೆಡ್ ಒಂದು ಲೈನ್ ಇರೋದಿಲ್ಲ. ಅರ್ಥ ಆಗ್ತಿದೆಯಾ? ಮೆಟೀರಿಯಲ್ ನಿಮ್ಮ ಕೈಗೆ ಬಂದಾದ ನಂತರದಲ್ಲಿ ಟೆನ್ ಅವರ್ಸ್ ವರ್ಕ್ ಮಾಡಿದ್ರೆ, per day ten hours work ಮಾಡಿದ್ರೆ, ಒಂದು ಮೆಟೀರಿಯಲ್ constitution ಮೆಟೀರಿಯಲ್ ತೊಗೊಂಡು ಟೆನ್ ಅವರ್ಸ್ ವರ್ಕ್ ಮಾಡಿದ್ರೆ ಎಲ್ಲ ಎಷ್ಟು ಮಿನಿಮೈಸ್ ಮಾಡಿರ್ತೀವಿ ಅಂದರೆ ಒಂದು ನಾಲ್ಕರಿಂದ ಐದು ದಿನದಲ್ಲಿ ಮುಗ್ಸಾಕ್ಬೋದು. ಫೋರ್ ಟು ಫೈವ್ ಡೇಸಲ್ಲಿ ಎಂಟೈರ್ ಕೊಟ್ಟಿರೋ ಮೆಟೀರಿಯಲ್ ಓದಾಕ್ಬೋದು. ಮಿಕ್ಕಿದೆಲ್ಲ ರಿವಿಷನ್ಸ್ ಆಗ್ತಾ ಹೋಗುತ್ತೆ. ಇದೊಂದೇ ಅಂತಲ್ಲ, ಜಿ ಕೆನೂ ಅಷ್ಟೇನೆ, ಏನಿಂದ ನಾಲ್ಕರಿಂದ ಐದು ದಿನದಲ್ಲಿ ಎಂಟೈರ್ ಸಿಲೆಬಸ್ಸೇ ಮುಗ್ದೋಗುತ್ತೆ. ಯಾಕಂದರೆ ಎಲ್ಲ ರೆಡಿ ಮೆಟೀರಿಯಲ್ ಮಾಡಿಕೊಟ್ಟಿರ್ತೀವಿ. This is not a text book. ನಿಮ್ಗೆ ಕೊಡ್ತಾ ಇರೋದು ಟೆಕ್ಸ್ಟ್ ಬುಕ್ ಅಲ್ಲ, ನೋಟ್ಸು, ಕ್ಲಿಯರ್ ಕಟ್ ನೋಟ್ಸು. ಅರ್ಥ ಆಗ್ತಿದೆ? ಎಕ್ಸಾಮಿನೇಷನ್ ಬಂದೇ ಬರ್ತದೆ ಅಂತಕ್ಕಂಥ ನೋಟ್ಸ್ನ ಪ್ರೊವೈಡ್ ಮಾಡ್ತಾ ಇರೋದು. ಅಚ್ಚುಕಟ್ಟಾಗಿ ಏನು ಕೊಟ್ಟಿದ್ದೀವೋ ಅದು ಬಾಯಟ್ ಮಾಡ್ಕೊಂಡು ಹೋಗಿ. ಅರ್ಥ ಆಗ್ತಿದೆಯಲ್ಲ? ಎಕ್ಸಾಂಪಲ್ ಎಕ್ಸಾಂಪಲ್ ಹೇಳ್ತೀನಿ ನೋಡ್ರಿ. ನಿಮ್ಮ ಇದು ಜಿ ಜಿ ಕೆದು ಜಿ ಕೆದು ಸಿಲೆಬಸ್ಸು ರೆಡಿ ಇದೆ. ಜಿ ಕೆ ಸಿಲೆಬಸ್ ರೆಡಿ ಇದೆ. ಮಂಡೇ ಡಿಸ್ಪ್ಯಾಚ್ ಆಗುತ್ತಮ್ಮ. Monday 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 morning dispatch ಆಗುತ್ತೆ. ನೆಕ್ಸ್ಟ್ ಇದು ಇದು ಕಾಣಿಸ್ತಾ ಇದೆಯಲ್ಲ, ಕೋಆಪರೇಟಿವ್ ನೋಟ್ಸ್. ಇದು ಕೋಆಪರೇಟಿವ್ ನೋಟ್ಸ್ ಸ್ಲೈಡ್ ಮಿಸ್ ಆಗಿದೆ, ಇಲ್ಲಿದೆ ನೋಡ್ರಿ. ನಿಮ್ಮ constitution constitution ಇಲ್ಲಿ ಕಾಣಿಸ್ತಾ ಇದೆಯಲ್ಲ, constitution current affairs basis. Constitution ನಮ್ಮ ಮೆಟೀರಿಯಲ್ ಯಾವ ತರ ಬರುತ್ತಪ್ಪ ಅಂದ್ರೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ. ಭಾರತದ ಮಹಾನಿಯಂತ್ರಕ ಮತ್ತು ಲೆಕ್ಕ ಪರಿಶೋಧಕರು ಸಿ ಎ ಜಿರವರು ಸಿ ಎ ಜಿರವರು ಸುದ್ದಿಯಲ್ಲಿದೆ. ಈ ಸಂಸ್ಥೆ ಸುದ್ದಿಯಲ್ಲಿದೆ. ಯಾಕೆ ಯಾಕೆ ಸುದ್ದಿಯಲ್ಲಿದೆ? ಇದೇ ಇಂಪಾರ್ಟೆಂಟ್. ಇದು ಇದು ಕರೆಂಟ್ ಅಫೇರ್ಸ್ನಲ್ಲಿ ಇದೆ. ಏನಪ್ಪಾ ಅಂದ್ರೆ ನಿರ್ದಿಷ್ಟ ಉದ್ದೇಶಗಳಿಗಾಗಿ ಸಂಗ್ರಹಿಸಲಾದ ಮೂರು ಪಾಯಿಂಟ್ ಅರವತ್ತೊಂಬತ್ತು ಲಕ್ಷ ಕೋಟಿ ಸೆಸ್ ಅನ್ನ ಕೇಂದ್ರ ಸರ್ಕಾರ ಸಂಬಂಧಪಟ್ಟ ನಿಧಿಗಳಿಗೆ ವರ್ಗಾಯಿಸಲು ವಿಫಲವಾಗಿದೆ ಅಂತೇಳಿ ಸಂಸತ್ತಿನಲ್ಲಿ ಮಂಡಿಸಲಾದ ಸಿ ಎ ಜಿ ಒಂದು ವರದಿ ಕೊಡ್ತಾರೆ. ಆ ವರದಿಯಿಂದ ಬಹಿರಂಗ ಆಗಿದೆ. ಸೊ ಈ ವಿಚಾರವಾಗಿ ಈ ವಿಚಾರವಾಗಿ ನಿಮ್ಮ ಸಿ ಎ ಜಿ ಸಂಸ್ಥೆ ಸುದ್ದಿಯಲ್ಲಿದೆ. ಸಿ ಎ ಜಿ ಸಂಸ್ಥೆ ಸುದ್ದಿಯಲ್ಲಿದೆ ಅಂದ್ರೆ ಕ್ಲಿಯರ್ ಕಟ್ ಆಗಿ ಕ್ಲಿಯರ್ ಕಟ್ ಆಗಿ one forty eight to one fifty one article constitutional articles ಒಳಗಡೆ ತೆಗೆದಿರ್ತಾರೆ, ಕಂಪಲ್ಸರಿ ತೆಗೆದಿರ್ತಾರೆ. ಇದೇ ಬೇಸಿಸ್ ಮೇಲೆ ಪೇಪರ್ ಸೆಟ್ ಆಗೋದು. ಇದು ಕೆ ಪಿ ಎಸ್ ಸಿದಾಗಿರಲಿ, ಕೆ ಎ ಇದಾಗಿರಲಿ, ನಿಮ್ಮ ಡಿ ಸಿ ಸಿ ಬ್ಯಾಂಕ್ ಆಗಲಿ, ಇದೇ ಬೇಸಿಸ್ ಮೇಲೆ ಪೇಪರ್ ಸೆಟ್ ಆಗೋದು. ಅರ್ಥ ಆಗ್ತಾ ಇದೆಯಲ್ಲ? ಇದೇ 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 this the format. ಇದೇ ತರನೇ ಮಾಡ್ಕೊಬೇಕು. ನೆಕ್ಸ್ಟ್ ಸಿ ಎ ಜಿರವರು ಭಾರತದ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆಯ ಮುಖ್ಯಸ್ಥರಾಗಿರ್ತಾರೆ. ಸಿ ಎ ಜಿ ಅವರಿಗೆ ಸಾರ್ವಜನಿಕ ಖಜಾನೆಯ ರಕ್ಷಕ ಅಂತೇಳಿ ಕರೀತಾರೆ. ಸಂವಿಧಾನದ ನೂರ ನಲವತ್ತೆಂಟರಿಂದ ನೂರೈವತ್ತೊಂದನೇ ವಿಧಿಗಳು ಇವ್ರ ಬಗ್ಗೆ ತಿಳಿಸುತ್ತೆ. ನಿಮ್ಮ ನಿಮ್ಮ ಯಾವುದಕ್ಕೆ ನಿಮ್ಮ ಡಿ ಸಿ ಸಿ ಬ್ಯಾಂಕ್ಗೆ ಇಷ್ಟು ಇನ್ನು ಸ್ವಲ್ಪ ಡೆಪ್ತ್ ನೋಟ್ಸ್ ಇನ್ನೊಂದು ಚೂರು ಇನ್ನು ಸ್ವಲ್ಪ ಮುಂದುವರೆದ್ರೆ ಸಾಕಾಗುತ್ತೆ. That that is enough, more than enough. ಅದೇ ನಿಮ್ಮ K P S C K ಎಗೆ ಇದೇ ನೋಟ್ಸು ಇದೇ ನೋಟ್ಸು ಇನ್ನೂ ಎಕ್ಸ್ಪ್ಯಾಂಡೆಡ್ ವರ್ಷನ್ ಬೇಕಾಗುತ್ತೆ. This is the difference between K P S C and D C C bank. ಅರ್ಥ ಆಗ್ತಾ ಇದೆಯಾ? ಡಿ ಸಿ ಸಿ ಬ್ಯಾಂಕಲ್ಲಿ ತುಂಬ ಭಯಂಕರವಾದಂಥ ನಿಮ್ಮ A B C D, A B C, A C D ಮೂರು ಈ ಈ ಇವುಗಳು ಯಾವುವು ಅಸರ್ಷನ್ಸು, ಈ ಥರ ಕ್ವಶನ್ಸು ಕಡಿಮೆ ತೆಗೆಯೋದು. ಅರ್ಥ ಆಗ್ತಾ ಇದೆಯಾ? ಡೈರೆಕ್ಟ್ ಕ್ವಶನ್ಸ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. This is enough, this is enough. ಈ ನೋಟ್ಸು ಎನಫ್ ನಿಮ್ಮ ಡಿ ಸಿ ಸಿ ಬ್ಯಾಂಕ್ಗೆ. ಅದೇ ನಿಮ್ಮ ಕೆ ಪಿ ಎಸ್ ಸಿಗೆ ಇದೇ ಟಾಪಿಕ್ ಮೇಲೆ ಇನ್ನೂ ಎಕ್ಸ್ಪ್ಯಾಂಡೆಡ್ ವರ್ಷನ್ ಬೇಕಾಗುತ್ತೆ. ಇವರ ನಿರ್ದಿಷ್ಟವಾಗಿ ಇವ್ರಿಗಿರ್ತಕ್ಕಂಥ ಅಧಿಕಾರಗಳೇನು, ಇವ್ರನ್ನ ಪದಚ್ಯುತಿ ಹೆಂಗೊಳಿಸ್ತಾರೆ, ಅದೆಲ್ಲ ಬೇಕಾಗುತ್ತೆ. ಪರ್ಟಿಕ್ಯುಲರ್ ಬೇಕಾಗುತ್ತೆ ನಿಮ್ಮ ಕೆ ಪಿ ಎಸ್ ಸಿ ಮತ್ತು ಕೆ ಎಗೆ. ಅರ್ಥ ಆಗ್ತಿದೆಯಾ? ಈ ಥರ ಮಾಡ್ಕೋಬೇಕು ನೋಟ್ಸ್ನ. ನೋಟ್ಸ್ ಮಾಡೋ ವಿಧಾನ ಲಕ್ಷಣ ಇದು. ಇದೇ ಥರ ಮಾಡಿಕೊಂಡ್ರೆ ನೋಟ್ಸು ಅದ್ಭುತವಾಗಿ ಬರುತ್ತೆ. ಗೊತ್ತಾಗಿಲ್ಲ ಅಂದರೆ ತಗೊಂಡು ಓದಾಕಿ, ಎರಡರಲ್ಲಿ ಒಂದು ಮಾಡಿರಿ. ಈ ಐಡಿಯಾ ಇರ್ತಕ್ಕಂಥ ಸೀನಿಯರ್ ಹುಡುಗರು.
ಸೀನಿಯರ್ಸ್ ತುಂಬ ಜನ ಇರ್ತೀರಾ, ಇದೇ ಪ್ಯಾಟ್ರನ್ನಲ್ಲೇ ಇದೇ ಪ್ಯಾಟ್ರನ್ನಲ್ಲೇ ನೋಟ್ಸ್ ರೆಡಿ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಮಾಡ್ಕೋಬೋದು, ಯಾಕಾಗೋದಿಲ್ಲ, ಖಂಡಿತವಾಗ್ಲೂ ಮಾಡ್ಬೋದು. ಸೀನಿಯರ್ಸ್ಗೆ ಮಾತ್ರ ನಾನು ಹೇಳ್ತಾ ಇರೋದು. ಬಟ್ ಯಾರು ಜೂನಿಯರ್ಸ್ ಈಗ ಫೀಲ್ಡಿಗೆ ಬಂದಿದ್ರೆ, ಈಗ ಓದ್ತಾ ಇದ್ರೆ ಖಂಡಿತವಾಗ್ಲೂ ರಿಸ್ಕ್ ತಗೋಬೇಡ್ರಿ, ತಗೊಂಡು ಓದಾಕಿ. ಅರ್ಥ ಆಗ್ತಾ ಇದೆಯಾ? ಮೆಟೀರಿಯಲ್ ಇದು ರೆಡಿ ಮೆಟೀರಿಯಲ್, ಅವೈಲಬಲ್ ಮೆಟೀರಿಯಲ್ ಇರುತ್ತೆ. ಅರ್ಥ ಆಗ್ತಿದೆಯಲ್ಲ? ನೆಕ್ಸ್ಟ್ ಮಂಡೇ ಆನ್ವರ್ಡ್ಸು ಡಿಸ್ಪ್ಯಾಚ್ ಆಗುತ್ತೆ. ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ರಾಜೀನಾಮೆ ಕೊಟ್ಟಿದ್ದಾರೆ. ಇವರು ರಾಜೀನಾಮೆಯಿಂದ ತೆರವಾದ ಸ್ಥಾನದಲ್ಲಿ ಯಾರು ಬಂದರು? ಇವರು ಹದಿನಾಲ್ಕನೇ ರಾಷ್ಟ್ರಪತಿಯಾಗಿದ್ದರು ಜಗದೀಪ್ ಜಗದೀಪ್ ಧನ್ಕರ್ ಅಂತ. ಸೊ ಉಪರಾಷ್ಟ್ರಪತಿ ಚುನಾವಣೆ ಘೋಷಣೆ ಆಗುತ್ತೆ. ನೆಕ್ಸ್ಟ್ ತದನಂತರದಲ್ಲಿ ಯಾರು ಇವರು ಹದಿನೈದನೇ ಉಪರಾಷ್ಟ್ರಪತಿಯಾಗಿ ಯಾರು ಬಂದರು? ಇವ್ರದ್ದು ರೈಟ್ಸ್ ಅಂಡ್ ಅಥಾರಿಟೀಸು, ಅಪಾಯಿಂಟ್ಮೆಂಟಿಂಗ್, ಇವ್ರ ಅಪಾಯಿಂಟ್ಮೆಂಟ್ ಮಾಡಲಿಕ್ಕೆ ಯೂಸ್ ಮಾಡ್ತಕ್ಕಂಥ ಆರ್ಟಿಕಲ್ಸ್ ಯಾವ್ಯಾವು ಆರ್ಟಿಕಲ್ಸ್ ಯಾವ್ಯಾವು ಮತ್ತು ಯಾವ ರೀತಿ ಅಪಾಯಿಂಟ್ಮೆಂಟ್ ಮಾಡ್ತಾರೆ, ಇಷ್ಟು ಗೊತ್ತಿರಬೇಕು. ಯಾವ ರೀತಿ ಅಪಾಯಿಂಟ್ಮೆಂಟ್ ಮಾಡ್ತಾರೆ, ಎಲೆಕ್ಟ್ರಲ್ ಕಾಲೇಜ್ ಯಾವ ಥರ, ಯಾವ ಬೇಸಿಸ್ ಮೇಲೆ ಇವರು ಅಪಾಯಿಂಟ್ಮೆಂಟ್ ಆಗ್ತಾರೆ, ಯಾರ್ಯಾರು ಸೇರಿ ಇವರನ್ನ ಅಪಾಯಿಂಟ್ಮೆಂಟ್ ಮಾಡ್ತಾರೆ, ರಾಜ್ಯಸಭಾನ ಏನು ಇನ್ನೊಂದು ಮತ್ತೊಂದು ಎಲ್ಲ ಬರುತ್ತಲ್ಲ ಕಾನ್ಸ್ಟಿಟ್ಯೂಷನಲ್ಲಿ, ಅದರ ಡೀಟೇಲ್ಸ್ ಗೊತ್ತಿರಬೇಕು. ಅಷ್ಟು ಗೊತ್ತಿತ್ತು ಅಂದರೆ ಆರಾಮ್ಸೆ ಅಟೆಂಡ್ ಮಾಡಿ ಬರ್ಬೋದು, ಆರಾಮ್ಸೆ ಅಟೆಂಡ್ ಮಾಡಿ ಬರ್ಬೋದು. ಅರ್ಥ ಆಗ್ತಾ ಇದೆ ಅಲ್ವಾ? ಸೊ ಹೇಳಿದ್ದೀನಿ constitution ಯಾವ ಥರ ಅಂತ. ಗೊತ್ತಾದರೆ ಗೊತ್ತಾದರೆ ಮಾಡ್ಕೊಳ್ಳಿ, ಗೊತ್ತಾದರೆ ಮಾಡ್ಕೊಳ್ಳಿ, ಸಮಸ್ಯೆ ಇಲ್ಲ. ಗೊತ್ತಾಗ್ಲಿಲ್ಲ ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಜಿ ಕೆ ಮೆಟೀರಿಯಲ್ ಮತ್ತೆ ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ಮಂಡೇ ಡಿಸ್ಪ್ಯಾಚ್ ಆಗ್ತಾ ಇದೆ. ಇದೇ ಮಂಡೇ, ಇನ್ನು ನಾಳೆ ಎಲ್ಲ ನಾಡಿದ್ದು ಬರುತ್ತಲ್ಲ ಮಂಡೇ, ಆ ಮಂಡೇ ಎಲ್ಲರೂ ಎಷ್ಟು ಜನ ತೊಗೊಂಡಿರೋ ಅಷ್ಟು ಜನಕ್ಕೂ ಒಂದೇ ದಿನ ಡಿಸ್ಪ್ಯಾಚ್ ಆಗುತ್ತೆ. ಕೂತ್ಕೊಂಡು ಓದ್ಕೊಳ್ಳಿ. ಮತ್ತು ಇನ್ನೊಂದು ಅನೌನ್ಸ್ಮೆಂಟ್ ಏನಂದರೆ, ನೋಟಿಫಿಕೇಷನ್ಗೆ ಸಂಬಂಧಪಟ್ಟಂಥ ಯಾವುದೇ ಕ್ವೈರೀಸ್ ಇದ್ದರೆ ದಯವಿಟ್ಟು ನಮಗೆ ಅಂತಲ್ಲ ಯಾವುದೇ ಇನ್ಸ್ಟಿಟ್ಯೂಷನ್ಗೂ ಫೋನ್ ಮಾಡಬೇಡಿ ಮಾಡಬೇಡಿ ನಮಗೂ ಅದಕ್ಕೂ ಸಂಬಂಧ ಇರೋದಿಲ್ಲ. ಅರ್ಥ ಆಗ್ತಿದೆಯಲ್ಲ? ನೋಟಿಫಿಕೇಷನ್ಗೂ ನಮಗೂ ಯಾವುದೇ ಸಂಬಂಧ ಇರೋದಿಲ್ಲ. ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಅದರಲ್ಲಿ ಯಾವುದೇ ಕ್ಲಾರಿಫಿಕೇಶನ್ಸ್ ನಿಮಗೆ ಬೇಕು ಅಂದರೆ ಆ ಕನ್ಸರ್ನ್ಡ್ ಯಾರು ಕಾಲ್ ಮಾಡಿರ್ತಾರೋ ಅವರು, ಯಾರು ಮಾಡಿರಲಿ, ಅವರು ಇವರು ಅಂತಲ್ಲ, ಬ್ಯಾಂಕ್ ಮಾಡಿದರೆ ಬ್ಯಾಂಕಿಗೆ ಫೋನ್ ಮಾಡಬೇಕು, ಕ್ಲಾರಿಫೈ ಮಾಡ್ಕೋಬೇಕು ನೋಟಿಫಿಕೇಶನ್ ಸಂಬಂಧಪಟ್ಟಂಗೆ. ಅರ್ಥ ಆಗ್ತಿದೆಯಾ? ನಾವು ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ ಇರ್ತೀವಿ, ಸಬ್ಜೆಕ್ಟ್ ಎಕ್ಸ್ಪರ್ಟ್ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದೀನಿ, ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ ಇರ್ತೀವಿ. ಪರ್ಟಿಕ್ಯುಲರ್ ಸಬ್ಜೆಕ್ಟ್ಗೆ ನೋಟ್ಸ್ನ ಪ್ರಿಪೇರ್ ಮಾಡಿ ಕೊಡ್ತೀವಿ. ಫುಲ್ ಒಂದು ಟ್ವೆಂಟಿ ಇಯರ್ಸ್ ಎಕ್ಸ್ಪೀರಿಯನ್ಸ್ ಬೇಸಿಸ್ ಮೇಲೆ ಇವತ್ತಿನ ಟ್ರೆಂಡ್ ಅನಾಲಿಸಿಸು ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆ ಬೇಸಿಸ್ ಮೇಲೆ ಪಕ್ಕಾ ಮೆಟೀರಿಯಲ್ ರೆಡಿ ಮಾಡಿ ಪ್ರೊವೈಡ್ ಮಾಡಿಕೊಡ್ತೀವಿ. ಅದನ್ನು ಓದ್ಕೊಂಡೋದ್ರೆ ಆಲ್ಮೋಸ್ಟ್ ಅವೇ ಕ್ವಶನ್ಸ್ ಬಂದಿರ್ತವೆ. ನಿಮಗೆ ಎಕ್ಸಾಮಿನೇಷನ್ ಪ್ರಿಪ್ರೇಷನ್ಗೆ ಹೆಲ್ಪ್ ಮಾಡ್ತೀವಿ. ಅದು ಬಿಟ್ಟು ನೋಟಿಫಿಕೇಷನ್ನು ನೋಟಿಫಿಕೇಷನ್ ಸಂಬಂಧಪಟ್ಟಂಥ ಎನಿ ಕ್ವೈರೀಸ್ ದಯವಿಟ್ಟು ಅದು ಕೆ ಪಿ ಎಸ್ ಸಿ ಆಗಿದ್ರೆ ಕೆ ಪಿ ಎಸ್ ಸಿಗೆ ಕೇಳಬೇಕು, ಕೆ ಎ ಆಗಿದ್ರೆ ಕೆ ಎಗೆ ಕೇಳಬೇಕು, ಯಾವುದಾಗಿರುತ್ತೋ ಅದು ಯಾರು ಕಾಲ್ ಮಾಡಿರ್ತಾರೋ ಆ ನೋಟಿಫಿಕೇಶನ್ ಕ್ಲಾರಿಫಿಕೇಶನ್ ಅಲ್ಲೇ ಕೇಳಬೇಕು. ನಾವು ಕನ್ಸರ್ನ್ಡ್ ಅಥಾರಿಟೀಸ್ ಅಲ್ಲ, ನಮಗೂ ಅದಕ್ಕೂ ಸಂಬಂಧ ಇರೋದಿಲ್ಲ. ಅರ್ಥ ಆಗ್ತಾ ಇದೆ ಅಲ್ವಾ? ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ಎರಡೆರಡು ಮೂರು ಮೂರು ಡಿಗ್ರಿ ಮಾಡಿರ್ತೀರಾ, ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೊಂತೀನಿ. ದಯವಿಟ್ಟು ಆ ರೀತಿಯಾದಂಥ ಕಾಲ್ಸು ಮೆಸೇಜಸ್ಸು ನಮಗೆ ಮಾಡಬೇಡಿ.
ನೋಟಿಫಿಕೇಶನ್ನು ಅಪ್ಲಿಕೇಶನ್ ಹಾಕಕ್ಕೆ ಮುಂಚೆ ಎಲ್ಲ ಓದ್ರಿ. ಗೊತ್ತಾಗಿಲ್ಲ ಅಂದರೆ ಆಯಾ ಕನ್ಸರ್ನ್ಡ್ ಅಥಾರಿಟೀಸ್ ಯಾರಿದ್ದಾರೆ ಅವರು, ಅವರು ಇವರು ಅಂತಲ್ಲ, ಯಾರಿದ್ದಾರೆ ಅವ್ರನ್ನೇ ಕೇಳಬೇಕು. ಏನೇ ಕ್ಲಾರಿಫಿಕೇಶನ್ಸ್ ಇದ್ರೂ ಅವ್ರನ್ನೇ ಕೇಳಬೇಕು. ಅವ್ರು ಯಾರಿದ್ರು ಅವ್ರು ಕ್ಲಾರಿಫೈ ಮಾಡ್ತಾರೆ, ನಾವು ಕ್ಲಾರಿಫೈ ಮಾಡೋರಲ್ಲ, ನಾವು ಮಾಡ್ಲು ಕೂಡ್ದು. ಅರ್ಥ ಆಗ್ತಾ ಇದೆಯಲ್ಲ? ಸೊ ಅದಕ್ಕೋಸ್ಕರ ಎಲ್ಲರಿಗೂ ಒಳ್ಳೇದಾಗ್ಲಮ್ಮ, ಚೆನ್ನಾಗಿ ಓದ್ಕೊಳ್ಳಿ. ಮೆಟೀರಿಯಲ್ ಅವೈಲೇಬಲ್ ಇದೆ, ತೊಗೊಂಡು ಓದ್ಕೊಳ್ಳಿ. ಅವಶ್ಯಕತೆ ಇದ್ದರೆ ಅವಶ್ಯಕತೆ ಇದ್ದರೆ ನಿಮಗೆ ಅವಶ್ಯಕತೆ ಇರೋದು ನಮಗಲ್ಲ, ಅವಶ್ಯಕತೆ ಇದ್ದರೆ ತೊಗೊಂಡು ಓದ್ಕೊಳ್ಳಿ. ಒಳ್ಳೇದಾಗಲಿ ಎಲ್ಲರಿಗೂ, ಒಳ್ಳೇದಾಗಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ. ನಮಸ್ಕಾರ.